ಹಾಂ ನೋಡ್ರಪ್ಪ, ಎಂತೆಂಥ ಜಾಗಗಳಿಗೆ ಬರ್ತೀವಿ ನಾವು. ಹಾಂ, ನಾವೇನು ಸಾಮಾನ್ಯದವರಲ್ಲ, ಎಂತೆಂಥ ಜಾಗಗಳನ್ನ ಹಿಡಿತೀವಿ ಅಂದರೆ. ಇಳಿಬಿಡಿ ಇಳಿಬಿಡಿ. ಈಗ ಒಂದು ಸಾಹಸ ಮಾಡ್ತೀನಿ, ದಯವಿಟ್ಟು ಸಹಕಾರ ಕೊಡಿ. ಇದು ನೋಡಕ್ಕೆ ಮಾತ್ರ ಹಿಂಗೆ ಕಾಣ್ತೈತೆ, ಸಿಕ್ಕಾಪಟ್ಟೆ ಅಪ್ಪಿದೆ ಇಲ್ಲಿ ನೋಡಿ. ಸಿಂಗಲ್ ಗೇರ್ಲ ಹತ್ತಲ್ಲ ಗಾಡಿ. ಏ ಅಪ್ಪ, ಅಯ್ಯೋ ಅಯ್ಯೋ ಅಯ್ಯೋ. ಹ್ಞೂ, ಅಬ್ಬಬ್ಬಬ್ಬಬ್ಬಬ್ಬ. ಹಂಗೆ ಯಾವ್ಯಾವ ಕಾಡು ಮೇಡು ಯಾವುದು ಬಿಡಲ್ಲ ನಾನು. ಹತ್ತಿರೋದೆ ನುಗ್ತಿರೋದೆ, ಹೊಲ ಗದ್ದೆ ಗುಡ್ಡೆ ಯಾವುದೂ ಬಿಡೋದಿಲ್ಲ, ಹಿಂಗೆ ಹೋಯ್ತಾ ಇರೋದೆ. ಹಾಂ, ಸುಮ್ಮನೆ ಇಲ್ಲ ನಾನು. ನೋಡ್ಕೊಳ್ಳಿ ಈಗ ಕೈಲಾಸ ನೋಡಿದ್ರಾ ಹೇಗೆ ಕೈಲಾಸ ನೋಡ್ಕೊಳ್ಳಿ, ಕೈಲಾಸ ಗಿರಿ. ಹಾಂ ಹಾಂ ಹಾಂ, ನೋಡ್ಕೊಳ್ರಪ್ಪ, ನೋಡ್ಕೊಳ್ಳಿ ಅಪ್ಪವ್ರ ಸನ್ನಿಧಿ. ಹಾಂ, ಹೇಗಿದೆ? ಹ್ಞೂ ಹ್ಞೂ ಹ್ಞೂ. ನಾನೇನು ಸಾಮಾನ್ಯದ ಆಳು ಅನ್ಕೊಬಿಟ್ರೆ ನೀವು. ನೋಡ್ಕೊಳ್ಳಿ ಎಲ್ಲೆಲ್ಲೋ ಐತೀನಿ ಅಂತ. ಸಾಮಾನ್ಯದ ಆಳ ಅಂತ ಅನ್ಕೊಂಬಿಟ್ರ. ಇಲ್ಲಿ ಎಂಟಾಗ್ಬಿಟ್ಟು. ಇದಕ್ಕೆ ನಮ್ಮಲ್ಲಿ ಕಡಕ್ಲು ಅಂತೀವಿ. ಏನಂತೀವಿ? ಕಡಕ್ಲು. ಇಲ್ಲಿಂದ ಕರೆಂಟ್ ವ್ಯವಸ್ಥೆ ಇರ್ತದೆ. ಇಲ್ಲಿಂದ ಹೊಡೆದ್ರೆ ಕರೆಂಟು ಕಿರ್ಗಿರ್ಕ ಓಡ್ಬೇಕಾಯ್ತೆ. ಹೇಗಿದೆ ನೋಡಿ. ಇದ್ಯಾಕೆ ಸಾ ಈ ಕಡಕ್ಲು ತಕ್ ಬಂದಿದ್ದಾರೆ ಸಾ? ಇಲ್ಲಿ ಆನ್ಸರ್ ಕೆಲಸ ನಿಮಗೆ? ಈ ರೀತಿ ಪ್ರಶ್ನೆಗಳನ್ನು ಕೇಳಬೇಕು ನೀವು. ಏಕೆಂದರೆ ಇದು ಎಂತಹ ಒಂದು ಅಲ್ಟಿಮೇಟ್ ಆಗಿರ್ತಕ್ಕಂಥ ಸ್ಥಳ ಅಂದರೆ ಏನು ಬ್ಯೂಟಿಫುಲ್ ಆಗಿದೆ ನೋಡಿ. ವ್ಯೂವು ತುಂಬ ಚೆನ್ನಾಗಿದೆ ಇಲ್ಲಿ. ಈಗ ನಾನು ಅಲ್ಲಿ ಒಂದು ಗುಡ್ಡೆ ಇದೆ, ಅದ್ರ ಮೇಕ್ ಹೋಗ್ಬೇಕು. ಅದಕ್ಕೆ ಮಾರ್ಗ ಹುಡುಕ್ತಾ ಇದ್ದೀನಿ, ಬಟ್ ಆಯ್ತಾ ಇಲ್ಲ. ಯಾರೋ ಬಂದು ಕೇಳ್ತಾವ್ರೆ, ಏನಮ್ಮ? ಅಯ್ಯೋ ದಾರಿ ತಪ್ಪು ಬಂದ್ಬಿಟ್ಟಿಕ್ಕಮ್ಮ. ಹಾಂ, ಏನು ಸಮಾಚಾರ?